ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೀವಿ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಶುಭೋದಯ. ಬೆಳಗ್ಗೆನ ನಾನು ನನ್ನ ಒಂದು ಪುಟಾಣಿ ತೋಟ ಅಥವಾ ಗಾರ್ಡನ್ ಅನ್ಬೋದು, ಕೆಲವೊಂದು ಸಸಿಗಳನ್ನು ನೆಟ್ಟೇನಿ, ಸಾಕಷ್ಟು ಸರಿ ಶೇರ್ ಮಾಡಿದ್ದೀನಿ. ಸೊ ಇದು ಸಾಕಷ್ಟು ದಿನಗಳಿಂದ ಬಾಡಿ ಹೋಗಿತ್ತು ಗಿಡ, ಒಂಥರ ಶೋ ಗಿಡ ಅಂತಲೇ ಹೇಳ್ಬೋದು. ಆದ್ರೆ ಹೂವು ಮಾತ್ರ ನೋಡ್ರಿ, ಕಲರ್ನೂ ಅಷ್ಟಾಯಿತು, ಹೂನು ಅಷ್ಟಾಯಿತು, ಮುದ್ದು ಮುದ್ದಾಗಿ ಆಗ್ತೈತಿ. ಮತ್ತು ಈ ಸೀಸನಿಂದ ಫಸ್ಟ್ ಹೂವು ಆಗಿತ್ತು, ಚಂದ ಅನಿಸ್ತು. ಸೊ ಅದನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಪುಟ್ ಪುಟಾಣಿ ಒಂದಿಷ್ಟು ಸಸಿಗಳನ್ನು ಹಾಕಿದ್ದೆ ನಾನಿಲ್ಲೇ. ನಾ ಹಾಕಿದ್ದೆ ಅನ್ನೋಕ್ಕಿಂತ ಜಾಸ್ತಿ ಅವ್ವನ ಹಚ್ಚಿದ್ದೆ ಐತಿ ಇಲ್ಲೇ ಗಿಡಗಳನ್ನು. ಅದರಲ್ಲೇ ನೋಡ್ರಿ ಗುಲಾಬಿ ಗಿಡ ತಂದು ಹಚ್ಚಿದ್ಲು. ಗುಲಾಬಿ ಗಿಡದ ಒಂದು ಸಾಕಷ್ಟು ಹೂಗಳಾಗಕತ್ತವು. ಈಗ ಇನ್ನೂ ಒಂದು ಮೊಗ್ಗಾಗೈತಿ, ಅದನ್ನು ಕೂಡ ನಿಮ್ಗೆ ತೋರ್ಸಕತ್ತೀನಿ ನಾನು. ಎಷ್ಟು ಚಂದ ಅನ್ನಿಸ್ತದಲ್ಲ ಅದ್ರಾಗ ನಮ್ಮ ಹಿತ್ತಲೊಳಗೆ ನಮ್ಮ ಗಿಡದೊಳಗೆ ಆದಂಥ ಹೂ ಕಂಡಾಗ ಎಲ್ಲೆಲ್ಲದ ಖುಷಿ ಅಂತ ಹೇಳ್ಬೋದು. ಮತ್ತು ದಾಸವಾಳ ಗಿಡ ಅಂತೂ ಸಿಕ್ಕಾಪಟ್ಟೆ ಹಬ್ಬಿತ್ತು. ಮತ್ತು ಒಂಚೂರು ಕಟ್ ಮಾಡೀನಿ ಅದನ್ನು, ಅಂದ್ರೆ ಅಡ್ಡಾಡಕ್ಕೂ ಬರ್ದಂಗಾಗಿತ್ತು, ಅಷ್ಟೊಂದು ಹಬ್ಬಿ ಬಿಟ್ಟಿತ್ತು. ಒಂಚೂರು ಕಟ್ ಮಾಡೀನಿ. ಮತ್ತು ಸೂಜಿ ಮಲ್ಲಿಗೆದು ತಂದು ಹಚ್ಚಿದ್ಲವ್ವ, ಅದು ಕೂಡ ಹಬ್ಬೈತಿ ಬಳ್ಳಿ, ನೋಡ್ತಾ ಇರ್ಬೋದು. ಮತ್ತು ಕೆಲವೊಂದು ಮಲ್ಲಿಗೆ ಹೂನು ಬಿಡ್ತಾ ಐತಿ ಈಗ ಅದು. ಸೊ ಅದಷ್ಟು ಶೂಟ್ ಮಾಡಿಕೊಂಡು ಒಂದಿಷ್ಟು ಗಿಡಗಳಿಗೆ ನೀರನ್ನು ಹಾಕಿದೆ ನಾನು. ಅದಾದ ನಂತರ ಬಾಗಲ ಪೂಜೆ ಆಗಿತ್ತು, ಕಾವೇರಿ ಬಾಗಲ ಪೂಜೆನೂ ಮಾಡಿದ್ಲು, ರಂಗೋಲಿ ಹಾಕಿ ಎಲ್ಲನೂ ಮುಗ್ದಿತ್ತು. ಮತ್ತು ಆಕಿ ಡ್ಯೂಟಿಗೂ ಹೋದ್ಲೀಗ. ನಾನು ಟಿಫನ್ ಮಾಡಿ ಚಹಾ ಕುಡಿತಾ ಕೂತಿರ್ತೀನಿ ಇಲ್ಲಿ ಬಾಗಲ್ದಾಗ, ನಿಮ್ಗೆ ಗೊತ್ತನ ಐತಿ. ಸೊ ಚಹಾ ಕುಡ್ದಾದ ನಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಿದ್ದೆ ಇದನ್ನು. ಬರ್ರಿ ಒಳಗಡೆ ಹೋಗೋಣಂತ. ಒಳಗಡೆ ಅಂತೂ ಮಗಳ ಬೆಳಗ್ಗೆ ಎದ್ದು ಎಲ್ಲನೂ ಬಾಗಿಲು ಕಸ ಆಗಿರ್ಬೋದು, ಒಳಗಿಂದ ಎಲ್ಲ ಕ್ಲೀನಿಂಗ್ ಆಗಿರ್ಬೋದು, ಹಾಗೆ ಅವಳದು ಸ್ನಾನ ಪೂಜೆ ಎಲ್ಲನೂ ಅವಳ ಮಾಡಿ ಹೋಗಿರ್ತಾಳೆ. ನಿಮಗಂತೂ ಗೊತ್ತನ ಐತಿ ಕಾವೇರಿ. ಕಾವೇರಿ ಯಾರಂತ ಸಾಕಷ್ಟು ಜನ ಕೇಳಿದ್ರಿ. ಕಾವೇರಿ ನನ್ನ ಕಸಿನ್ ಸಿಸ್ಟರ್ ಮಗಳು ನೋಡ್ರಿ. ಅಂದ್ರೆ ನಮ್ಮ ತಾಯಿಯವ್ರು ಏನಿದಾರಲ್ಲ ಅವ್ರ ಅಕ್ಕನ ಮೊಮ್ಮಗಳು, ಖಾಸ ನಮ್ಮ ತಾಯಿಯವ್ರ ಅಕ್ಕಾರ ಮೊಮ್ಮಗಳು ರೀ ಕಾವೇರಿ. ಇಲ್ಲಿ ಬಂದರೆ ಈಗ ಟಿಫನ್ ಮಾಡಿದ್ದು, ಉಪ್ಪಿಟ್ಟು ಮಾಡಿದ್ದೆ. ಟಿಫನ್ ಮಾಡಿದ್ದಷ್ಟು ಕೆಲವೊಂದಿಷ್ಟು ಪಾತ್ರೆಗಳದಾವು. ಹಾಗೇನ ರೈಸ್ ಮಾಡಿ ಏನು ಮಾಡಿದ್ದೆಪ್ಪ ಅಂದ್ರೆ ಫ್ರೈಡ್ ರೈಸ್ ಮಾಡಿದ್ದೆ. ವೈಟ್ ರೈಸ್ ಮಾಡಿಬಿಟ್ಟು ಅದನ್ನು ನಾನು ಫ್ರೈಡ್ ರೈಸ್ ಕಲಸಿದೆ. ಮಗಳ ಡಬ್ಬಿಗೆ ಬೇಕಲ್ರಿ, ಅದನ್ನು ಕಲಿಸಿ ಆಕಿಗೆ ಡಬ್ಬಿಗೆ ಹಾಕಿ ಕಳಿಸಿದೆ. ಮತ್ತು ನಾಷ್ಟಕ್ಕಂತೂ ಹೇಳಿದೆ ಉಪ್ಪಿಟ್ಟಂತ. ಸೊ ನಂದಂತೂ ಡೈಲಿ ಸಿಂಪಲಾದ ರೂಟೀನ್ ಇರ್ತೈತಿ, ಹೀಗಾಗಿ ನಾನು ಗ್ಯಾಪ್ ಮಾಡಿರ್ತೀನಿ ಇದನ್ನ ಏನು ಶೇರ್ ಮಾಡೋದಂತ. ಬಟ್ ಎಲ್ಲ ನನ್ನ ಸ್ನೇಹಿತರು ಏನಂತಾರಲ್ಲ, ಏನೈತೆ ಅದನ್ನು ನಮ್ಗೆ ತಪ್ಪದ ಡೈಲಿ ಶೇರ್ ಮಾಡಿರಿ, ನಾವು ಡೈಲಿ ವೇಟ್ ಮಾಡ್ತಾ ಇರ್ತೀವಿ ನಿಮ್ಮ ಬ್ಲಾಗ್ ನೋಡೋಕೆ, ಏನೋ ಮಿಸ್ ಆದಂಗೆ ಆಗ್ತೈತಿ, ಏನಿರ್ತೈತಿ ಎಷ್ಟು ಇರ್ತೈತಿ ಅಷ್ಟರ ತಪ್ಪದ ಡೈಲಿ ಹಾಕ್ರಿ, ನಮಗಿಷ್ಟ ನೋಡೋಕೆ ಅದನ್ನು ಅಂತಂತಾರೆ. ಹೀಗಾಗಿ ನಾನು ಅದನ್ನು ಶೇರ್ ಮಾಡೀನಿ. ಹಾಗೇನ ಮತ್ತು ನನಗೆ ಕೋಡ್ಬಳೆದು ಆರ್ಡ್ರ್ ಇತ್ತು, ಬಿಜಾಪುರದಿಂದ ಆರ್ಡ್ರ್ ಇತ್ತು. ನನ್ನ ರೆಗ್ಯುಲರ್ ಕಸ್ಟಮರ್, ರೆಗ್ಯುಲರ್ ನನ್ನ ವ್ಯೂವರ್ ಅಂತಲೇ ಹೇಳ್ಬೋದು, ನನ್ನ ಏನಪ್ಪ ಸಪೋರ್ಟ್ರ್ ಅಂತಲೇ ಹೇಳ್ಬೋದು. ಅವ್ರದ್ದೊಂದು ಆರ್ಡ್ರ್ ಇತ್ತು ನನಗೆ.
ಅವಲಕ್ಕಿ ಮತ್ತು ಅವಲಕ್ಕಿ ಚೂಡ ಅಂತೀವಲ್ಲ ಅದು ಮತ್ತು ಕೋಡ್ಬಳೆ. ಸೊ ಅದಕ್ಕೋಸ್ಕರ ಮಸಾಲೆನ ರುಬ್ಬಿಟ್ಟೀನಿ. ಇನ್ನು ನಂತರ ನಾನು ಕೋಡ್ಬಳೆ ಮಾಡಬೇಕು. ಅವಲಕ್ಕಿ ನಿನ್ನೆ ಈವ್ನಿಂಗನ ಹಚ್ಚಿದ್ದೆ, ಬಿಸಿಲು ಸಿಕ್ಕಾಪಟ್ಟಿ ಇತ್ತು, ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ನಾನೇನು ಮಾಡಿದ್ದೆ, ಅವಲಕ್ಕಿನ ಒಗ್ಗರಣೆ ಹಚ್ಚಿದ್ದೆ ನೋಡಿರಿ. ಸ್ವಲ್ಪ ಜಾಸ್ತಿನ ಹಚ್ಚೀನಿ, ಇಷ್ಟೊಂದೇನು ಆರ್ಡ್ರ್ ಇಲ್ಲ ಅವ್ರದ್ದು, ಹಾಫ್ kg ಅಷ್ಟೇ ಇರೋದು. ಸೊ ನಾನು ಸ್ವಲ್ಪ ಜಾಸ್ತಿನ ಹಚ್ಚೀನಿ, ನನಗೂ ಸ್ವಲ್ಪ ಬೇಕಾಗಿತ್ತು. ಯಾಕನ್ನೋದು ನಿಮ್ಗೆ ನೆಕ್ಸ್ಟ್ ಹೋಗ್ತಾ ಗೊತ್ತಾಗ್ತೈತಿ, ಇಲ್ಲ ನೆಕ್ಸ್ಟ್ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ ಜಾಸ್ತಿ ಯಾಕೆ ಹಚ್ಚೀನಿ ಚೂಡ ಅಂತ ಹೇಳಿ. ಮತ್ತು ನಾನಂತೂ ಚೂಡ ಈ ರೀತಿನ ಹಚ್ಚೋದು ನೋಡ್ರಿ. ಒಣ ಕೊಬ್ಬರಿ ಆಗಿರ್ಬೋದು, ಶೇಂಗಾ, ಪುಟಾಣಿ, ಗೋಡಂಬಿ, ಮತ್ತು ಹಸಿಮೆಣ್ಸು ಹಾಕ್ತೀನಿ ನಾನು ಸೀಳ್ಬಿಟ್ಟು. ಲೈಟಾಗಿ ಅರಿಶಿನ ಹಾಕ್ತೀನಿ, ಹಾಗೇನ ಲೈಟಾಗಿ ಇಂಗು ಕೂಡ ಹಾಕ್ತೀನಿ. ಸ್ವಲ್ಪ ಗ್ಯಾಸ್ಟ್ರಿಕ್ನು ಆಗ್ತೈತೆ ಅವಲಕ್ಕಿ, ಹೀಗಾಗಿ ಮತ್ತು ಪರಿಮಳನೂ ಚೆನ್ನಾಗಿ ಬರ್ತೈತಿ ಇಂಗಿನ ಪೌಡರ್ ಹಾಕೋದ್ರಿಂದ. ಅದನ್ನು ಒಂಚೂರು ಹಾಕಿರ್ತೀನಿ ನೋಡ್ರಿ. ಮತ್ತು ನಾನೆಲ್ಲ ನನ್ನ ಆರ್ಡ್ರಸ್ಸಿಗಾಗಿರ್ಬೋದು, ನನ್ನ ಮನೆ ಅಡುಗೆಗಾಗಿರ್ಬೋದು, ನಾನು ಬಳಸೋದು ಸನ್ಫ್ಲವರ್ ಆಯಿಲನ್ನು. ಸ್ವಲ್ಪ ಬ್ರ್ಯಾಂಡ್ ಚೇಂಜ್ ಆಗ್ಬೋದು, ಬಟ್ ತರೋದು ಮಾತ್ರ ಸನ್ಫ್ಲವರ್ ಆಯಿಲನ್ನು. ಜಾಸ್ತಿ ಜೆಮಿನಿ, ಫಾರ್ಚೂನ, ಧಾರಾ, ಈಗ ಸದ್ಯಕ್ಕೆ ಫ್ರೀಡಮ್ ಯೂಸ್ ಮಾಡ್ತಾ ಇದ್ದೆ ನಾನು. ಸೊ ಈ ರೀತಿಯಾಗಿ ಅಂದರೆ ನಾನು ಹೋದಾಗ ಯಾವ್ದು ಅವೈಲಬಲ್ ಇರ್ತೈತಿ ಅದನ್ನು ತೊಗೊಂಡು ಬಂದಿರ್ತೀನಿ. ಆದರೆ ಬಳಸೋದು ಮಾತ್ರ ಸನ್ಫ್ಲವರ್ ಆಯಿಲ್. ಸೊ ಈ ರೀತಿಯಾಗಿ ಅವಲಕ್ಕಿ ಚೂಡಾನು ನಾನು ರೆಡಿ ಮಾಡಿ ಇಟ್ಟೀನಿ ನೋಡ್ರಿ. ಇನ್ನು ನಂತರ ಏನೈತಲ್ಲ, ಆಯ್ತಲ್ಲ, ನಾಷ್ಟ ಆಯಿತು, ಎಲ್ಲ ಆಯಿತು, ನಿಮ್ಗೆ ಹೇಳದೆ ಈಗ ಫಟ್ ಅಂತ ಹೇಳಿ ಕೋಡ್ಬಳೆ ಮಾಡಿಬಿಡೋಣಂತ ಸ್ನೇಹಿತರೆ. ಕೋಡ್ಬಳೆ ರೆಸಿಪಿ ಅಂತೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನಗೆ ನಿನ್ನೆ ಒಬ್ಬರು ಸಬ್ಸ್ಕ್ರೈಬರು ಲಾಗಲ್ಲೇ ಕಮೆಂಟಲ್ಲೇ ನಿಪ್ಪಟ್ಟು ರೆಸಿಪಿನ ಕೇಳಿರಿ, ಅದನ್ನು ಕೂಡ ಸಾಕಷ್ಟು ಸರಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಪರವಾಗಿಲ್ಲ, ನಾನಂತೂ ಡೈಲಿ ಮಾಡ್ತಾನೆ ಇರ್ತೀನಿ ಆರ್ಡ್ರ್ ಸಲುವಾಗಿ. ಇನ್ನೊಂದು ಸಲ ನಾನು ನೆಕ್ಸ್ಟ್ ಬರುವ ಬ್ಲಾಗಲ್ಲಿ ನಾನು ನಿಪ್ಪಟ್ಟು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ನೀನೇ ನಮ್ಮ ತಂಗಿದ ಹುಟ್ಟುಹಬ್ಬ ಐತೆ ಅಂತ ಹೇಳಿ ನಾನು ತಿಳಿಸಿದ್ದೆ. ಸಾಕಷ್ಟು ಜನರು ಎಲ್ಲರೂ ಸ್ನೇಹಿತರ ಅವಳಿಗೆ ಆಶೀರ್ವಾದ ಮಾಡಿರಿ, ಬೆಸ್ಟ್ ವಿಶಸ್ ಕೊಟ್ಟಿರಿ. ಆಕಿ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ನಮ್ಮ ಕುಟುಂಬದ ಮೇಲೆ, ಸದಸ್ಯರ ಮೇಲೆ ಹೀಗೆ ಇರಲಿ ಕೊನೆ ತನಕ ಅಂತ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ, ಕೋಡ್ಬಳೆ ಅಂತೂ ಮಾಡಿದೆ. ಯಾಕಂದರೆ ಡಿಟೇಲಾಗಿ ಏನು ತೊಗೊಳ್ಳಿಲ್ಲ, ಮೊನ್ನೆರ ನಾನು ಶೇರ್ ಮಾಡಿದ್ದೀನಿ ಕೋಡ್ಬಳೆ ರೆಸಿಪಿನ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ತೀನಿ, ಅಷ್ಟೇ ರುಚಿಯಾಗಿ ಗರಿ ಗರಿಯಾಗಿ ಬರ್ತಾವೆ. ಸಾಕಷ್ಟು ದಿನ ಇಟ್ಕೊಂಡು ಕೂಡ ಇವನ್ನ ಬಳಸ್ಬೋದು. ಮತ್ತು ಗರಿ ಗರಿಯಾಗಿ ಕಂಟಿನ್ಯೂ ಆಗಿ ಇಡಬೇಕಂದ್ರೆ ಹೆಂಗೆ ಸ್ಟೋರ್ ಮಾಡ್ಬೇಕಂತ ಕಮೆಂಟಲ್ಲಿ ಕೇಳಿದ್ರು, ಅದನ್ನು ಹೇಳ್ತೀನಿ. ಈ ರೀತಿ ಏನಿರ್ತಾವಲ್ಲ ಇವನ್ನ ಚೆನ್ನಾಗಿ ಅಂದರೆ ಬಿಸಿ ಹೋಗೋವರೆಗೇನು ತಣ್ಣಗಾಗಿಸ್ಬೇಕ್ರಿ. ಇವನ್ನ ಚೆನ್ನಾಗಿ ಮೊದಲು ಗರಿಗರಿ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ನಂತರ ಇವನ್ನೆಲ್ಲ ತಣ್ಣಗಾದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಗಟ್ಟಿಗೆ ಕಟ್ಟಿ ಒಂದು ಡಬ್ಬದೊಳಗೆ ಹಾಕಿ, ಅಂದರೆ ಡಬ್ಬದ ಮುಚ್ಚಳ ಹೆಂಗಿರ್ಬೇಕಂದ್ರೆ ಟೈಟಾಗಿರ್ಬೇಕು, ಗಾಳಿ ಹೋಗಬಾರ್ದು ಆ ಡಬ್ಬಿ ಒಳಗೆ. ಆ ಥರ ಗಟ್ಟಿನ ಡಬ್ಬಿ ಒಳಗೆ ಅದನ್ನು ಕವರ್ ಏನು ಕಟ್ಟಿರ್ತೀರಲ್ಲ ಅದನ್ನು ಇಟ್ಟು ಮುಚ್ಚಿಟ್ಬಿಡೋದ್ರಿ. ಬೇಕಾದಾಗಷ್ಟೇ ಒಣ ಕೈಲೇ ತಕ್ಕೊಂಡು, ಅಂದ್ರೆ ತಂಬಲ ಕೈಲೇ ತಕ್ಕೋಬಾರ್ದು, ನೀರು ಮುಟ್ಟಿದ ಕೈಲೇನ ತಕ್ಕೋಬಾರ್ದು, ಒಣ ಕೈಲೇನ ಎಷ್ಟು ಬೇಕಷ್ಟು ತಕ್ಕೊಂಡು ಮತ್ತು ನೀಟಾಗಿ ಹಂಗೆ ವಾಪಸ್ ಕಟ್ಟಿಟ್ರೆ ಸಾಕಷ್ಟು ದಿನ ಗರಿಗರಿಯಾಗಿರ್ತಾವೆ ನೋಡ್ರಿ. ಮತ್ತು ಕೆಡೋದೂ ಇಲ್ಲ ಈ ರೀತಿ ಮಾಡೋದ್ರಿಂದ. ಇಲ್ಲಾಂದ್ರೆ ಏನಾಗ್ತಾವಂದ್ರೆ ಮೆತ್ತಗೂ ಆಗ್ತಾವ, ಒಂಥರ ವಾಸನೆ ಬಂದಂಗೆ ಆಗ್ತಾವೆ, ಗುಮ್ಮಸ್ ಗುಮ್ಮಸ್ ವಾಸನೆ ಅಂತವಲ್ಲ, ಆ ಥರ ಬಂದಂಗೆ ಆಗ್ತಾವೆ. ಅದಕ್ಕೋಸ್ಕರ ಆದಷ್ಟು ನೀವು ಸ್ವಚ್ಛಗೆ ಒಣ ಕೈಲೇನ ನಿಮ್ಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ನೀಟಾಗಿ ವಾಪಸ್ ಮತ್ತೆ ಕವರ್ನಾಗ ಕಟ್ಟಿ ಅದೇ ಡಬ್ಬಿ ಒಳಗೆ ಇಡ್ರಿ. ಮತ್ತು ಗರಿ ಗರಿಯಾಗಿ ಬರ್ಬೇಕಂದ್ರೆ ಕೋಡ್ಬಳೆ ಫಸ್ಟಿಗೆ ಒಂಚೂರು ಹೈ ಫ್ಲೇಮ್ ಒಳಗೆ ಫ್ರೈ ಮಾಡಿಕೊಂಡು ಆಮೇಲೆ ಈ ಥರ ಎಂಡಿಗೆ ಒಂದು ನಿಮಿಷ ಈ ಥರ ಲೋ ಫ್ಲೇಮ್ನಾಗ ನಾವು ಇವನ್ನ ಫ್ರೈ ಮಾಡ್ಕೋಬೇಕು. ಅಂದ್ರೆ ಏನಾಗ್ತೈತಿ, ಚೆನ್ನಾಗಿ ಫ್ರೈ ಆಗ್ತಾವೆ, ಒಳಗಿನವರೆಗೇನು ಹಿಟ್ಟಿಟ್ಟು ಉಳಿಯಂಗಿಲ್ಲ. ಆಮ್ಯಾಗ ಏನಾಗ್ತೈತಿ, ಗರಿ ಗರಿ ಆಗ್ತಾವೆ. ಯಾವಾಗ ಹಿಟ್ಟಿಟ್ಟು ಉಳಿತೈತಲ್ರಿ ಆವಾಗನ ಮೆತ್ತಗಾಗೋದು ಕೋಡ್ಬಳೆ. ಹೀಗಾಗಿ ನೀಟಾಗಿ ನಾವು ಇದನ್ನು ಸ್ವಲ್ಪ ಲಾಸ್ಟಿಗೆ ಸಣ್ಣ ಉರಿ ಮೇಲೆ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವೆ ನೋಡ್ರಿ ಸ್ನೇಹಿತರೆ. ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತಾವೆ ಆ ಥರ ಮಾಡೋದ್ರಿಂದ. ಸೊ ನಮ್ಮದು ಕೊಡ್ಬಳೆದನ್ನು ಎಲ್ಲ ಆಯಿತು. ಆಮೇಲೆ ಇರ್ತದಲ್ಲ, ಇಷ್ಟೆಲ್ಲ ಮಾಡಿದ್ಮೇಲೆ ಅಡುಗೆ ಮನೆದಂತೂ ಹಾಲದು ಗೊತ್ತೇ ಇರ್ತೈತಿ. ಆಮೇಲೆ ನಾ ಏನು ಮಾಡಿದೆ, ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇದು ಸಾಯಂಕಾಲ ಟೈಮು, ಕೋಡ್ಬಳೆ ಮಾಡಿ ಸ್ವಲ್ಪ ಎಡಿಟಿಂಗ್ ಮಾಡಿ ರೆಸ್ಟ್ ಮಾಡಿ ನಂತರ ಇದು ಸಾಯಂಕಾಲ ನೋಡಿರಿ. ಸಾಯಂಕಾಲ ಇರ್ತದಲ್ಲಿ ಮತ್ತು ಕಸ ತೆಗೆಯೋದು, ಕಸ ಹುಡುಗೋದು, ದೀಪ ಹಚ್ಚೋದು, ಆ ಟೈಮಲ್ಲೇ ನಾನೇನು ಮಾಡಿದೆ, ಇಷ್ಟು ಪಾತ್ರೆನೆಲ್ಲ ಸ್ವಚ್ಛ ಮಾಡಿಕೊಂಡು ಅಡುಗೆ ಮನೆಯೂ ಕ್ಲೀನಾಗೆ ನೋಡಿರಿ ಎಲ್ಲನೂ ಸ್ವಚ್ಛಗೆ ಮಾಡ್ಕೊಂಡ್ಬಿಟ್ಟೆ. ಮತ್ತೇನೈತಪ್ಪ ಅಂತಂದ್ರೆ ಕಸಾನು ಹೊಡಗ್ಬಿಟ್ಟೆ ರೀ. ಮತ್ತು ನಾಳಿದ್ದು ಒಂಚೂರು ಏನು ಪ್ರಿಪ್ರೇಷನ್ ನಾಳೆ ನಾಷ್ಟಕ್ಕಂಥೇಳಿ ಉದ್ದಿನಬೇಳೆ ನೆನೆ ಹಾಕೀನಿ, ಇಡ್ಲಿ ಮಾಡಿದ್ರೆ ಆಯಿತು ಅಂಥೇಳಿ. ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ಪುಟಾಣಿ ಒಂದು ಗ್ಲಾಸ್ಲೆ ಒಂದು ಗ್ಲಾಸು ಉದ್ದಿನಬೇಳೆನೂ ಕೂಡ ನೆನೆ ಹಾಕಿದ್ದೀನಿ. ನಾಳೆ ದಿವಸ ಇಡ್ಲಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನೆನೆದಾವ. ಇನ್ನೇನೋ ಒಂದು ತಾಸು ದೇಡ್ ತಾಸ್ನಾಗ ಅಂದರೆ ಇದನ್ನು ರುಬ್ಬಿ ಇಟ್ಬಿಟ್ರೆ ಮಿಕ್ಸ್ ಮಾಡಿ, ಅಂದರೆ ಇಡ್ಲಿ ರವೆ ಈ ಉದ್ದಿನಬೇಳೆ ರುಬ್ಬಿ ಮತ್ತು ಒಂಚೂರು ರೈಸ್ ಹಾಕ್ತೀವಿ ನಾವು, ಅದನ್ನು ರುಬ್ಬಿ ಹಾಕಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟಾಗಿ ಮೃದುವಾಗಿ ಇಡ್ಲಿ ರೆಡಿ ಆಗ್ತಾವೆ ನೋಡ್ರಿ. ಆ ಥರ ಮಿಕ್ಸ್ ಮಾಡಿ ಇಡೋದಂತ ಹೇಳಿ ನಾ ಹೇಳ್ದ ಹಾಗೆ ಕಸಾನ ಹುಡುಗೇನೆ ಸ್ನೇಹಿತರೆ. ಆಮೇಲೆ ಏನೈತಿ, ಕಾವೇರಿ ಬಗ್ಗೆನೂ ಸಾಕಷ್ಟು ಜನ ಕಮೆಂಟ್ ಹಾಕಿರಿ. ಎಲ್ಲ ಬಗೆಹರಿದಿದ್ದು ಬಹಳನ ಖುಷಿ ಆಯ್ತು ನಮ್ಗೆ. ಮತ್ತು ಇನ್ನೇನು ತಡ ಮಾಡಕ್ಕೆ ಹೋಗಬೇಡ್ರಿ, ಬಡ ಬಡ ಒಂದು ಒಳ್ಳೆಯ ಒಂದು ಹುಡುಗನ ನೋಡಿ ಆಕಿಗೆ ಮದುವೆ ಮಾಡಿರಿ. ಮತ್ತಾದ್ರೆ ಅವಸರನೂ ಮಾಡಕ್ಕೆ ಹೋಗಬೇಡ್ರಿ. ಭಾಳ ಎಲ್ಲ ರೀತಿಯಿಂದನೂ ಸೂಕ್ಷ್ಮವಾಗಿ ವಿಚಾರ ಮಾಡಿ ಒಂದು ಒಳ್ಳೆಯ ಮನೆಗೆ ಆಕೆಗೆ ಮದುವೆ ಮಾಡಿಕೊಡ್ರಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಹಾಕಿರಿ. ಹಾಗೇನ ಕಾಲ್ ಮಾಡಿರಿ, ವಾಟ್ಸಪ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ. ನನಗೆ ಗೊತ್ತು, ನನಗಿಂತನೂ ಬಹಳನ ಕಾಳಜಿ ಐತಿ ಕಾವೇರಿಯ ಒಂದು ಬದುಕಿನ ಬಗ್ಗೆ ಎಲ್ಲರಿಗೂ. ಸೊ ಅದೇ ರೀತಿ ಮಾಡೋಣಂತ ಸ್ನೇಹಿತರೆ, ಆದಷ್ಟು ಈ ಸರಿ ಭಾಳ ಸೂಕ್ಷ್ಮವಾಗಿನ ವಿಚಾರ ಮಾಡಿನ ಮಾಡೋಣಂತ. ಮತ್ತು ಕಾಲ್ ಮಾಡಿನೂ ಕೂಡ ಸಾಕಷ್ಟು ಜನ ನಮ್ಮನ್ನು ಖರೀದಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತಲೂ ಹೇಳಿರಿ. ಇಲ್ಲ ಸ್ನೇಹಿತರೆ, ನೀವಿಲ್ದ ಹೆಂಗೆ ಹೇಳ್ರಿ, ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊಳ್ತೀನಿ. ಸೊ ಎಲ್ಲರೂ ಸೇರೇನ ಆಕಿಗೆ ಒಂದು ಒಳ್ಳೆಯ ಬದುಕನ್ನು ರೂಪಿಸೋಣಂತ ಸ್ನೇಹಿತರೆ. ಮತ್ತು ವೆದರ್ ಅಂತೂ ತೋರ್ಸಾತೀನಿ, ಸಾಯಂಕಾಲದ್ದು ಒಂಥರ ಮೋಡ ಇದ್ದಂಗನ ಐತ್ರಿ, ಎಲ್ಲೋ ಮಳೆ ಆಗೈತೆ ಅನ್ಸಾತೈತಿ, ತಂಪೈತಿ. ಮತ್ತು ಗುಂಡ ನೋಡ್ರಿ, ಮಂಜುಳಾ ಅವರ ಗುಂಡ ಹೆಂಗೆ ಮಲ್ಕೊಂಡೈತಿ ಅಂಥೇಳಿ, ಯಾವಾಗ್ಲೂ ಅದೇ ರೀತಿ ಇರ್ತೈತೆ, ಅದು ಮಲಗಿರ್ತೈತಿ.
ಅದೇ ರೀತಿ ಸ್ನೇಹಿತರೆ, ಪ್ರೆಸೆಂಟ್ ಡೇ 9ನೇ ತಾರೀಕು ಜೂನ್ ಆಗಿತ್ತು. ನಮ್ಮ ಭವಾನಿ ಬರ್ತ್ಡೇ ಇತ್ತು, ನಿಮ್ಗೆ ಹೇಳಿದ್ದೆ ನಾನು. ಸೊ ಇವತ್ತಿನ ದಿವಸ ಸಾಯಂಕಾಲ ಸೆಲೆಬ್ರೇಷನ್ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ.
ಅದ್ರ ಸುತ್ತಲೂ ಬೀಳ್ತದ
ಸರಿ ಸರಿ ಸರಿ.
ಅದ್ರ ಮತ್ತೆ ಅದರ ಬೀಳ್ಬಾರ್ದು ನೋಡು.
ಪಾರ್ಕಿಂಗ್. ಸೈಡ್ ಹಾಕ್ಬೇಕಾಗಿತ್ತದ.
ಅಯ್ಯ.
ಹೋಗೋ ನೀನು.
Happy birthday to you.
ಹಾ, ಆಗ.
ಅನಸ.
ಹಾ, ಮತ್ತೆ ಅಲ್ರಿ.
ತೊಂಬ ತೊಂಬ ತೊಂಬ.
ಅಲ್ಲಿ ಅನ್ನ ಕೈ ಕೊಡ.
ನಾನು.
ನಿನ್ ನೀನ ಅನಸ್ತೇನ? ಅಭಿ, ಅನು, ಬರ್ರಿ ನೀವು.
ಏ, ಅದ್ರ
ಹಾ, ಇರ್ಲಿ ಇರ್ಲಿ ಇರ್ಲಿ.
ನೀರ್ ತೆಗಿಯಾಕ ಬರ್ತದ ಹಾಳೆ ಅದು.
ಇರ್ಲಿ ಬಿಡ.
ಏ, ಬಿಡ ಹೋದತ್ತೆ.
ಅವ ಅನ್ಸಕ್ ಬರಂಗಿಲ್ಲ ಅಂದ್ರ ಅವ.
ಹ್ಯಾಪಿ.
ಏ, ನಾವ್ ಅದಕ್ಕೆ ಹೇಳ್ತೇವೆ ಫೋನಿಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಸೆಲೆಬ್ರೇಷನ್ ಮಾಡೋಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೆ. ಬಟ್ ನಮ್ಮನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡಿ ಸೆಲೆಬ್ರೇಷನ್ ಮಾಡ್ಯಾರು. ಅದನ್ನು ನಾನು ಜಗಳ ಕೂಡ ಮಾಡಿದೆ ನಮ್ಮ ಭವಾನಿ ಜೊತೆ, ಚಾಳೆ ಟೋನಿಂದ ಹಿಂಗೆ ಅಂಥೇಳಿ. ಬಟ್ ನಮ್ಮನ್ನು ಯಾಕೆ ಬಿಟ್ಟು Birthday Celebration ಮಾಡಿದರು ಅನ್ನೋದನ್ನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ತಿಳಿಸ್ತೀನಿ ನಾನು. ಅದಕ್ಕೊಂದು ರೀಸನ್ ಇತ್ತು, ಯಾಕೆ ಬಿಟ್ಟು ಮಾಡಿದ್ರು ಅಂಥೇಳಿ. ಮತ್ತು ಖುಷಿ ಆಯ್ತು, ಒಟ್ಟಕ್ಕಿದು ಸೆಲೆಬ್ರೇಷನ್ ಆಯ್ತಲ್ಲ, ಖುಷಿ ಆಯ್ತು. ಯಾವಾಗ್ಲೂ ಇದೇ ರೀತಿ ಖುಷಿ ಖುಷಿಯಾಗಿರು ಭವಾನಿ. ಹೇಳ್ದ ಹಾಗೆ ನಿನ್ನೆಲ್ಲ ಕನಸುಗಳು ಈಡೇರಲಿ, ನೀನೇನು ಅಂದ್ಕೊಂಡು ನೀನೆಲ್ಲ ಸಕ್ಸಸ್ ನಿನಗೆ ಸಿಗಲಿ. ಜೊತೆಗೆ ಭಗವಂತ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಮೃದ್ಧಿ, ಸಂತೋಷ, ಸುಖ ಎಲ್ಲವನ್ನು ನಿನಗೆ ಸದಾ ಕಾಲ ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತೀನಿ ಮತ್ತೊಂದು ಸಾರಿ. ಕಾಕ ಇದ್ದಾಗ ಸಾಕಷ್ಟು ಜಗಳ ಮಾಡಿ ನನಗೆ ಇದೇ ಬೇಕು ಅದೇ ಬೇಕು ಅಂತ ಒಂದು ತಿಂಗಳದಿಂದ ಪ್ರಿಪ್ರೇಷನ್ ಮಾಡ್ತಿದ್ದಿ. ಅದಕ್ಕೆ ನಾನು ಕೇಳಿದ್ದೆ ಏನು ಸ್ಪೆಷಲ್ ಅಂತ ಹೇಳಿ. ನೀನು ಇಲ್ಲ ಅಂದಾಗ ನನಗೂ ಕೂಡ ಶಾಕೂ ಆಗಿತ್ತು, ಬೇಜಾರು ಆಗಿತ್ತು. ಪರವಾಗಿಲ್ಲ, ಚೆನ್ನಾಗಾಯಿತು. ಅದ್ರಾಗ ಇಷ್ಟೊಂದು ಜನ ಸೇರ್ಯಾರ, ಊರಿಂದ ಎಲ್ಲ ನಮ್ಮ ದೊಡ್ಡಮ್ಮದು ಬಂದಿದ್ದರು, ತಮ್ಮಗಳು ಬಂದಿದ್ದರು. ತುಂಬ ತುಂಬ ಖುಷಿ ಆಯಿತು. ತುಂಬಿದ ಮನೆಯೊಳಗೆ ಸೆಲೆಬ್ರೇಷನ್ ನೋಡ್ರಿ ಎಷ್ಟೊಂದು ಜನ ಇದ್ದಾರೆ ಅಂತೇಳಿ ಖುಷಿ ಆಯಿತು. ಸೊ ಹಾಗೇನ ಹೇಳ್ದ ಹಾಗೆ ಇದೇ ಥರ ಯಾವಾಗಲೂ ಖುಷಿ ಖುಷಿಯಿಂದ ತುಂಬಿರಲಿ ಮನೆ ಅಂತ ಬೇಡ್ಕೊಳ್ತೀನಿ. ಇದಿಷ್ಟು ವಾಟ್ಸಪ್ಪಲ್ಲೇ ಬಂದಂಥದ್ದು ವಿಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು. ನೋಡಿ ಬೇಜಾರಾದರೂ ಕೂಡ ಖುಷಿ ಆಯಿತು, ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡ್ಯಾರ ಅಂತೇಳಿ. ಮತ್ತು ನಮ್ದು ಸಾಯಂಕಾಲದ ನೋಡ್ರಿ, ಹೇಳಿದ್ದೆ ಉದ್ದಿನಬೇಳೆ ನೆನೆ ಹಾಕೇನಂತೇಳಿ. ಕಾವೇರಿ ಬಂದ್ಲು. ಸೊ ಕಾವೇರಿ ಉದ್ದಿನಬೇಳೆನ ರುಬ್ಬಾಕತ್ತಾಳು. ಉದ್ದಿನಬೇಳೆ ರುಬ್ಬಿ ಇಡ್ಲಿನ ರವೆ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡ್ತಾಳ್ರಿ ಈಕಿ. ಆ ನಂತರ ಏನೈತಿ, ಇವತ್ತು ಸಿಂಪಲ್ಲಾಗಿ ಊಟಕ್ಕೆ ಏನಂತ ಪರಿ ಸ್ಪೆಷಲ್ ಇರಲಿಲ್ಲ. ಮತ್ತು ತನು ಪುಟಾಣಿನ ಭಾಳ ದಿನದ ನಂತರ ನೋಡಕತ್ತೀರಿ. ತನು ಪುಟಾಣಿ ಏನು ಮಾಡಿದ್ಲಪ್ಪ ಅಂತಂದ್ರೆ, ತನು, ಉಷಾ, ತರುಣ, ಅವ್ವ ಬೆಂಗಳೂರಿಗೆ ಹೋಗಿ ಸಣ್ಣ ತಮ್ಮನ ಕಡೆ ಹೋಗಿ ಅಲ್ಲಿಂದ ಅವರು ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲ ಟ್ರಿಪ್ ಮಾಡಿ ಮತ್ತು ವಾಪಸ್ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಸಣ್ಣ ತಮ್ಮ ಮತ್ತೆಲ್ಲರೂ ಕೂಡ ವಾಪಸ್ಸಾಗಿ ಬಂದಾರ ನೋಡ್ರಿ. ಬಂದ ಮೇಲೆ ನಮ್ಮ ತನು ಪುಟಾಣಿ ಇವತ್ತು ನಮ್ಮ ಮನೆಗೆ ಬಂದಾಳು ಸಾಯಂಕಾಲ ಅವ್ರ ಅಜ್ಜನ ಜೊತೆಗೆ. ಬಿಟ್ಟು ಹೋಗಿದ್ಲಲ್ರಿ, ನಮಗೆ ಎಷ್ಟು ನಾವು ಮಿಸ್ ಮಾಡ್ಕೊಂಡ್ವಿ ಆಕಿನೂ ಅಷ್ಟೇ ಮಿಸ್ ಮಾಡ್ಕೊಂಡಿದ್ಲು, ಓಡೋಡಿ ಬಂದ್ಲು. ಹೇಳ್ದ ಹಾಗೆ ಇವತ್ತು ಡಿನ್ನರಿಗೆ ಸಿಂಪಲ್ಲಾಗಿ ಟೊಮೆಟೊ ಭಾತ್. ಇವತ್ತು ರೊಟ್ಟಿ ಚಪಾತಿ ಏನೂ ಮಾಡಲಿಲ್ಲ, ಬ್ಯಾಡ ಬಿಡುವ, ಏನಾದರೂ ಸಿಂಪಲ್ಲಾಗಿ ಅದು ಊಟದ ಟೈಮಿಗೆ ಬಿಸಿ ಬಿಸಿಯಾಗಿ ಟೊಮೆಟೊ ಬಾತ್ ಮಾಡಿಬಿಡು ಸಾಕು ಅಂತ ಹೇಳಿದ್ದೆ. ಹಾಗೇನ ಏನು ಮಾಡಿದ್ದೆಪ್ಪ, ಸ್ವೀಟ್ ಮಾಡಿದ್ದೆ ನಮ್ಮ ತಂಗಿ ಸಲುವಾಗಿ, ಭವಾನಿ ಸಲುವಾಗಿ. ಆಕೆಗೆ ಗುಲಾಬ್ ಜಾಮೂನ್ ಅಂದ್ರೆ ತುಂಬ ಅಂದ್ರೆ ತುಂಬಾ ಇಷ್ಟ. ಎವ್ರಿ ಬರ್ತ್ಡೇಗೆ ನಮ್ಮ ಚಿಕ್ಕಮ್ಮ ಮಾಡೇ ಮಾಡಿರ್ತಾಳೆ. ಈ ಸರಿ ಮಾಡ್ಯಾಳಿಲ್ಲ, ನನಗೂ ಗೊತ್ತಿಲ್ಲ. ಬಟ್ ಆಕಿ ನೆನಪಿಗೆ ನನಗೂ ಫಟ್ಟನ್ ನೆನಪಾಯಿತು, ಆಕಿಗೆ ಇಷ್ಟ ಅಲ್ಲ ಅಂತ. ಸೊ ಇತ್ತು ಪ್ಯಾಕೆಟ್ ಮನ್ಯಾಗ, ಸೊ ನಾನು ಕೂಡ ಮಾಡಿದೆ, ತೊಗೊಂಡು ಹೋದ್ರಾಯಿತು ಅಂತ ಹೇಳಿ. ಬಟ್ ಸೆಲೆಬ್ರೇಷನ್ ಇಲ್ಲ ಅನ್ನೋತ್ಲೆ ಅಂದ್ರೆ ನಾನು ಅನುಮಾನಿಸಿ ಬಿಟ್ಟುಬಿಟ್ಟೆ. ಪರವಾಗಿಲ್ಲ, ನೋಡೋಣಂತ, ಯಾವಾಗ ಹೋಗ್ತೀನಿ ಅವಾಗ ಕೊಡ್ತೀನಿ. ಸೊ ಆಕಿಕ್ಕಿಂತ ಮುಂಚೆ ನಾವು ಜಾಮೂನನ್ನು ಎಂಜಾಯ್ ಮಾಡಾಕತ್ತೀವಿ ನೋಡ್ರಿ ಟೊಮೆಟೊ ಬಾತ್ ಜೊತೆಗೆ. ನಮ್ಮ ತನು ಪುಟಾಣಿನೂ ಬಂದಿದ್ಲು, ಖುಷಿ ಆಯಿತು. ಸೊ ಇಷ್ಟ ನೋಡ್ರಿ ಸಿಂಪಲ್ ಆದ ಲಾಗ್. ಇವತ್ತು ಏನಾಗಿತ್ತಪ್ಪ ಅಷ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಒಂದು ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ ಸ್ನೇಹಿತರೆ. ಇದೇ ಥರದಾದ ಹಲವಾರು ಬ್ಲಾಗ್ಗಳು ನಿಮಗೆ ನೋಡೋಕೆ ಸಿಗ್ತಾವೆ. ತಪ್ಪದ ನೀವು ಡೈಲಿ ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ಡೈಲಿ ತಪ್ಪದ ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ಎಲ್ಲರಿಗಿಂತ ಮುಂಚೆ ನನ್ನ ವಿಡಿಯೋನ ನೀವೆಲ್ಲರೂ ನೋಡ್ಬೋದು ಅಂತ ಹೇಳಿ. ಹಾಗೇನೆ ಬಿಸ್ನೆಸ್ಸಲ್ಲಿ ಯಾರಿಗೇನಾದರೂ ಬೇಕಾಗಿದ್ದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಿರಿ. ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ಧನ್ಯವಾದಗಳು.